ನಡದ ಕಥಿನ ವಡದ ಹೇಳತೀವಿ, ಚಿತ್ತಿಟ್ಟು ಕೇಳಬೇಕರೆ. ದೈವೆಲ್ಲ ಚಿತ್ತಿಟ್ಟು ಕೇಳಬೇಕರೆ. ಹಳ್ಳಿ ಊರಾಗ ಒಂದ ಒಳ್ಳೆ ಮನೆತನ ಇತ್ತು, ಬೀರ ದೇವರ ದಯಾರೇ. ಕುರಬರ ಕುಲದಾಗ ಜನ ಶನರೇ. ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಇತ್ತು, ಬೀರ ದೇವರ ದಯಾರೇ. ಕುರಬರ ಕುಲದಾಗ ಜನ ಶನರೇ. ನಡದ
ಕಥಿನ ವಡದ ಹೇಳತೀನಿ,
ನಡದ ಕಥಿನ
ವಡದ ಹೇಳತೀನಿ,
ಚಿತ್ತಿಟ್ಟ ಕೇಳಬೇಕರೆ.
ದೈವೆಲ್ಲ ಚಿತ್ತಿಟ್ಟ ಕೇಳಬೇಕಾರೆ. ಹಳ್ಳಿ ಊರಾಗ ಒಂದ ಒಳ್ಳೆ ಮನೆತನ ಇತ್ತು, ವೀರ ದೇವರ ದಯರೇ, ವೀರ ದೇವರ ದಯರೇ.
ಬೆಳಗಾವ ಜಿಲ್ಲಾ ಬೈಲೊಂಗಲ ತಾಲೂಕ ಸಂಗೊಳ್ಳಿ ಸಣ್ಣ ಹಳ್ಳಿ ರೇ. ಭರಮಣ್ಣ ಕೆಂಚಮ್ಮ ಸತಿಪತಿವರು ಹಾಲು ಮತದ ಜನರೇ. 9 ತಿಂಗಳ ಏ 9 ತಿಂಗಳ 9 ದಿವಸ ಮಡಿಲಲ್ಲಿ ಬೆಳದಾನರೇ, ಕೆಂಚಮ್ಮನ ಒಡಲಲ್ಲಿ ಬೆಳದಾನರೇ. ಆಗಸ್ಟ ತಿಂಗಳ 15ನೇ ತಾರೀಕ ಜನ್ಮ ಕೊಟ್ಟಾಳರೇ, ಹುಟ್ಟಿ ಬಂದ ಅವನೇ ರಾಯಣ್ಣರೇ. ಆಗಸ್ಟ ತಿಂಗಳ 15ನೇ ತಾರೀಕ ಜನ್ಮ ಕೊಟ್ಟಾಳರೇ, ಹುಟ್ಟಿ ಬಂದ ಅವನೇ ರಾಯಣ್ಣರೇ. ನಡದ ಕಥೆ
ವಡದ ಹೇಳತೀನಿ, ನಡದ ಕಥಿನ ವಡದ ಹೇಳತಿ ಚಿತ್ತಿಟ್ಟ ಕೇಳಬೇಕರೆ, ನೀವೆಲ್ಲ ಚಿತ್ತಿಟ್ಟ ಕೇಳಬೇಕರೆ. ಊರಾಗ ಒಂದ ಒಳ್ಳೆ ಮನಿತನ ಇತ್ತು, ಆಲ ದೇವರ ದಯರೇ, ಆಲ ಮತದಾಗ ಹುಟ್ಟ್ಯಾರೇ.
ಬಾಳೆಯ ಸುಳಿಯಂಗ ಬೆಳಸಳ ಮಗನಿಗೆ ತಾಯಿ ಕೆಂಚಮ್ಮರೇ. ರಾಗಿಯ ಮುದ್ದಿ ಮುಟ್ಟಿಗೆ ಮಾಡಿ ಗಟ್ಟಿಯಾಗಿ ಉಣ್ಣುಶಾಳರೇ. ಗರಡಿನ ಮನೆಯಾಗ ಏ ಗರಡಿನ ಮನೆಯಾಗ ದಿನ ನಿತ್ಯ ರಾಯಣ್ಣ ತಾಲೀಮ ತೆಗಿತಾನರೇ, ಕೇಳಾರೆ ಕುಸ್ತಿಯ ಆಡವರೇ. ಪಳ್ಳ ತೆರೆಗೆ ಸೊಡ್ಡ ಹೊಡೆದರ ಎದುರಿನ ಗಡಿ, ಹಿಂದ ಸರದನ ಹೆದರಿ, ರಾಯಣಗ ಅಡಮೂಟ ತಾಕತ್ತರೇ.
ನಡದ ಕಥಿನ ವಡದ ಹೇಳತಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ, ಚಿತ್ತಿಟ್ಟ ಕೇಳಬೇಕರೆ. ಊರಾಗ ಒಂದ ಒಳ್ಳೆ ಮನೆತನ ಇತ್ತು, ವೀರ ದೇವರ ದಯರೇ, ಅರಳರೆ ಆಲ ಮಾತಾದ ಕೊಡಿರೆ.
ಏ ಕಿತ್ತೂರ ದೇಶಗತಿ ದಂಡ ದರ್ಬಾರ ಎಲ್ಲ ಚೆನ್ನಮ್ಮನ ಕೈಯಾಗರೇ. ಹೆತ್ತ ಮಗನಕ್ಕಿಂತ ಹೆಚ್ಚಂತ ತಿಳಿದಾಳು ಸಂಗೊಳ್ಳಿ ರಾಯಣ್ಣಗರೇ. ಕಿತ್ತೂರ ದೇಶಗತಿ ರಾಜ ದರ್ಬಾರ ಎಲ್ಲ ಚೆನ್ನಮ್ಮನ ಕೈಯಾಗರೇ. ಹೆತ್ತ ಮಗನಕ್ಕಿಂತ ಹೆಚ್ಚಂತ ತಿಳಿದಾಳು ಸಂಗೊಳ್ಳಿ ರಾಯಣ್ಣಗರೇ. ಮಸಲಿ ಮಾರಕ ಬಂದ ಮಸಾಲ ಮಾರಕ ಬಂದ ಕೆಂಪ ಕೋತಿ ಜನ ಚೆಲ್ಲಟ ನಡೆಸ್ಯಾರೇ, ನಮ್ಮ ದೇಶ ಲೂಟಿ ಮಾಡ್ಬೇಕಂತಾರೆ. ಏ ಸಂಗೊಳ್ಳಿ ರಾಯಣ್ಣ ಯುದ್ಧಕ್ಕ ನಿಂತಾನ, ಕೈಯಾಗಿಡದು ಖಡ್ಗರೆ, ಚೆನ್ನಮ್ಮ ಏರಿ ಕುಂತಾಳ ಕುದರೆ. ಸಂಗೊಳ್ಳಿ ರಾಯಣ್ಣ ಯುದ್ಧಕ್ಕ ನಿಂತಾನ, ಕೈಯಾಗಿಡದು ಖಡ್ಗರೆ, ಚೆನ್ನಮ್ಮ ಏರಿ ಕುಂತಾಳ ಕುದರೆ.
ನಡದ ಕಥಿನ ವಡದ ಹೇಳತಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ, ದೈವ ಚಿತ್ತಿಟ್ಟ ಕೇಳಬೇಕರೆ. ಊರಾಗ ಒಂದು ಒಳ್ಳೆ ಮನೆತನ ಇತ್ತು, ವೀರದೇವರ ದಯರೇ, ದೇವರೇ ಹಾಲ ಮತದ ಗೌಡರೇ.
ಏ ಮಲ್ಲಣ್ಣ ಶೆಟ್ಟಿ ವೆಂಕಟರಾವ ರೊಕ್ಕದಾಸಕ ಆಗಿ ಕುತ್ತಿಗೆ ಕೊಯ್ದಾರರೇ. ಮತ್ತೆ ನಾ ಕೊಳ್ಳಾಗ ಮುದ್ದಮ್ಮ ಅವರು ಬೂದಿಯ ತುಂಬುಸ್ಯಾರರೇ. ಮಲ್ಲಣ್ಣ ಶೆಟ್ಟಿ ವೆಂಕಟರಾವ ರೊಕ್ಕದಾಸಕ್ಕಾಗಿ ಕುತ್ತಿಗೆ ಕೊಯ್ದಾರರೇ. ಮತ್ತೆ ನಾ ಕೊಳ್ಳಾಗ ಮುದ್ದಮ್ಮ ನೇಮಿಸಿ ಬೂದಿಯ ತುಂಬ್ಯಾರರೇ. ದೇಶದ ಸ್ವಾಭಿಮಾನ ನನಗ ನೋಡಿ ಕುಲಕರ್ಣಿ ಹೋಗಿ ಅಡಿಗೆ ಮನಿಯ ಸೇರಿ. ಏ ಕುಲಕರ್ಣಿ ಹೆಡು ಮುರಿ ಹಿಡಿದು ತಂದು ಕಡಗ ಮ್ಯಾಗ ಎತ್ಯಾನರೇ. ಮಾಂಗಲ್ಯ ಉಳ್ಸಂದ ಮಾಂಗಲ್ಯ ಉಳುಸಂದ ಕುಲಕರ್ಣಿ ಮಡದಿ ಪಾದಿಗೆ ಬಿದ್ದಾಳರೇ, ರಾಯಣಗ ಶರಗೊಡ್ಡಿ ಬೇಡ್ಯಾಳರೇ. ಮಡದೆಯ ಏ ಕುಲಕರ್ಣಿ ಮಡದಿ ಮುಖಡೋಡಿ ರಾಯಣ್ಣ ಜೀವದಾನ ಬಿಟ್ಟಾನರೇ, ಕುಲಕರ್ಣಿಗೆ ತಿಳಿಸಿ ಹೇಳ್ಯಾನರೇ. ಹೆಣ್ಮಗಳ ಕಣ್ಣೀರ ನೋಡಿ ಕುಡುಗೇಡಿ ಕುಲಕರ್ಣಿಗೆ ಜೀವದಾನ ಬಿಟ್ಟಾನರೇ, ಬೋಧಿಯ ಮಾತ ಹೇಳಿದರೆ.
ನಡದ ಕಥಿನ ವಡದ ಹೇಳತಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ ದೈವ, ಚಿತ್ತಿಟ್ಟ ಕೇಳಬೇಕರೆ. ಊರಾಗ ಒಂದ ಒಳ್ಳೆ ಮನೆತನ ಇತ್ತು ವೀರದೇವರ ದಯರೇ, ಕೇಳರೆ ಹಾಲ ಮತದ ಕೂಡಿರೆ.
ಸ್ವಾತಂತ್ರ್ಯ ಸಲುವಾಗಿ
ಏನ್ ಮಾಡಿದ್ರಿ?
ಸ್ವಾತಂತ್ರ್ಯ ಸಲುವಾಗಿ ಶಿವಗುಂತಿ ಅರಸ ಸೈನ್ಯ ಮಾಡಿದ್ದ ಸಜ್ಜರೇ. ಏ ರಾಯಣ್ಣನ ಶೌರ್ಯ ನೋಡಿ ಅರಸ ಬೆನ್ನ ಮ್ಯಾಲ ಚಪ್ಪರ್ಸ್ಯಾನರೇ. ಏ ಸ್ವಾತಂತ್ರ್ಯ ಸಲುವಾಗಿ ಏ ದೇಶದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಭಿಕ್ಷೆ ಬೇಡಿದರಿ, ಜನ ಕೊಯ್ದು ಅನ್ನ ಹಾಕಿದರೆ. ಬೋರಿ ಹಳ್ಳದಾಗ ಕಾಸ ಸ್ವದರ ಮಾವ ಹಿಡಸಿ ಕೊಟ್ಟಾನರೇ, ರಾಯಣ್ಣದು ಮುಗಿಸ್ಯನ ಕತೆ ಆಗ್ರಿ. ಆಸ ಸ್ವದರ ಮಾವ ಬೋರಿ ಹಳ್ಳದಾಗ ರಾಯಣ್ಗ ಹಿಡಸಿದ್ದಾರೆ, ಕಡಗ ತೊಂದಿ ಓಡಿ ಹೋದರೆ.
ಏ ನಡದ ಕಥಿನ ವಡದ ಹೇಳತಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ ದೈವ, ಚಿತ್ತಿಟ್ಟ ಕೇಳಬೇಕರೆ. ಹಳ್ಳಿ ಊರಾಗ ಒಂದ ಒಳ್ಳೆ ಮನೆತನ ಇತ್ತು ವೀರದೇವರ ದಯರೇ, ಕೇಳರೆ ಹಾಲ ಮತದ ಕೊಡೆರೆ.
ರಾಯಣ್ಣನ ಶೌರ್ಯಕ್ಕ ನೋಡಿ ಜನ ಗಾಬರಿ ಆಗ್ಯಾರರೇ. ರಾಯಣ್ಣ ಸಿಕ್ಕ ಮ್ಯಾಲ ಎಲ್ಲ ಜನರು ಕಣ್ಣೀರ ಸುರುಸ್ಯಾರರೇ. ರಾಯಣ್ಣ ತನ್ನ ಕಾಸ ಸ್ವಾದರ ಮಾವ
ಹೌದ್.
ಪ್ಲಾನ್ ಮಾಡಿ ರೊಕ್ಕದ ಆಶಯಕ್ಕಾಗಿ, ಜಮೀನದ ಆಶಯಕ್ಕಾಗಿ ನೀ ಬಡವನಾಗಿ ಎಷ್ಟು ದಿವಸ ಇರ್ತಿ? ನಿನ್ನ ಅಳಿಯ ರಾಯಣ್ಣ ನಿನ್ನ ಮ್ಯಾಲ ನಂಬಿಕೆ ಅದ.
ಹೌದ್.
ರಾಯಣ್ಣನ ಹಿಡಿದು ಕೊಟ್ರೆ ನಿನಗೆ ಸಾಕಷ್ಟು ಬಂಗಾರ ಬೆಳ್ಳಿ ಕೊಡ್ತೀವಿ ಅಂದ ಕೂಡಲೇ ಇವನು ಮನಸ್ಸು ಪರಿವರ್ತನೆ ಚೇಂಜ್ ಆಗ್ಬಿಡ್ತು.
ಹೌದ್ ಹೌದು.
ಅವಾಗ ರಾಯಣ್ಣನ ಗುಂಪಿನೊಳಗ ಬಂದು ಸೇರಿ ಮಾವ ಸ್ವಾದರ ಮಾವ ಅಂತಾನ, ರಾಯಣ್ಣ, ನೀ ಸೈನ್ಯಕ್ಕೆಲ್ಲ ಊಟ ಬಡಿಸಪ್ಪ, ನಾ ಜಳಕ ಮಾಡಿ ಬರ್ತೀನಿ ಅಂದಾಗ ರಾಯಣ್ಣ ತನ್ನ ಮಾವ, ನಾನು ನಿನ್ನ ಸಂಗಟ ನಾನು ಜಳಕ ಮಾಡಿಲ್ಲ, ಜಳಕ ಮಾಡಿ ಬರ್ತೀನಿ ನಡಿ ಅಂತೇಳಿ ಬೋರಿ ಹಳಕ್ಕ ಮಾವ ಹಳೆ ಕೂಡಿ ಹೋಗ್ತಾರ.
ಏನ್ ಮಾಡ್ರಿ? ಹೌದ್. ಹೌದ್. ಹೌದ್.
ಜಳಕ ನಡೀತದ ಬಹಳ ಚಂದ.
ಹೌದ್ ಹೌದ್.
ಇಲ್ಲೆಲ್ಲ ಬ್ರಿಟಿಷರ ಗುಲಾಮರಾಗಿದ್ರಲ್ಲ, ಇವರು ಸೈನ್ಯ ಸಜ್ಜ ಮಾಡಿ ಕಡೆ ಒಂದು ತುತ್ತು ಉಣ್ಕೋತ ರಾಯಣ್ಣಗ ಹಿಡಿಯುವಂತ ಹೊಂಚಕ್ಕಿದ್ರು.
ಹೌದ್ ಹೌದ್.
ರಾಯಣ್ಣ ಮುಣಿಗಿ ಮುಣಿಗಿ ಹೇಳ್ತಿದ್ರು. ಅವಾಗ ಸುತ್ತಮುತ್ತ ಎಲ್ಲ ಬಂದಿದ್ರು ಯಾರು ಕೆಂಪು ಕೋತಿ ಜನರು ಹಿಡಿಲ್ಯಾಕ.
ಹೌದ್ ಹೌದ್.
ಯಾಕಂದ್ರ ಟಾರ್ಗೆಟ್ ರಾಯಣ್ಣನ ಮೇಲೆ ಇಟ್ಟರು. ರಾಯಣ್ಣಗ ಹಿಡಿದ್ರ ಇದು ನಾವು ಗೆದಿತೀವಿ ಅನ್ನಂತ ಅಷ್ಟೇ ಅವ್ರ ಪ್ಲಾನ್ ಇತ್ತು.
ಹೌದ್.
ಅವಾಗ ಬೋರಿ ಹಳದಾಗ ರಾಯಣ್ಣಗ ಹಿಡಿದು ಬಿಟ್ರು. ಅವಾಗ ರಾಯಣ್ಣಗ ಹಿಡಿಬೇಕನ್ನರ್ದಾಗ ಕೈಯನ್ನ ಕಡಗ, ಅಂಗಿ ಉಟ್ಕೋಬೇಕನ್ನರ್ದಾಗ ಕೈಯನ್ನ ಕಡಗ ಮಾವ ಕಸ್ಕೊಂಡ್ ಹೋಗ್ತಾನ. ಏ ಮಾವ ಕಡಗ ಕೊಡು ಅಂದ ಕೂಡಲೇ ರಾಯಣ್ಣ ಹಿಂದ ಬಂದು ನೋಡು ಸೈನ್ಯ ಅಂದಾಗ ಕುರಿಮರಿಗೆ ಹೆಂಗ ತ್ವಾಳ ಬೆನ್ನ ಹತ್ತವ, ಆ ಸಮಯ ಗುಂಪಿಯಾಗಿ ರಾಯಣ್ಣ ಹಿಡಿದು ನೇಣ್ ಹಾಕಲಕ್ಕ ರಾಯಣ್ಣ ಸೈನ್ಯ ಕೂಡ, ರಾಯಣ್ಣ ಒಬ್ಬನೇ ಅಲ್ಲ, ಹತ್ತಾರು ಮಂದಿ ಬಿಚ್ಚಗತ್ತಿ ಚನ್ನಬಸ್ಸು, ಕಲ್ಲಣ ಶೆಟ್ಟಿ, ಇನ್ನೂ ಒಬ್ಬ ಹಲವಾರು ಐದಾರು ಮಂದಿ ಹೆಸರುಗಳದಾವ. ದೇಶಕ್ಕಾಗಿ ಅವರ ಪ್ರಾಣನ್ನೇ ತ್ಯಾಗಿಟ್ಟಾರ.
ಹೌದ್ ಹೌದ್.
ಹಂಗ ಹತ್ತಾರು ಮಂದಿಗೆ ಹಿಡ್ಕೊಂಡು ಹೋಗಿ ನೇಣ್ ಹಾಕಕ ಕೊನೆ ಆಸೆ ಕೇಳ್ತಾರ ಬ್ರಿಟಿಷರು.
ಏನ್ ಕೇಳ್ತೀರಿ?
ನೋಡು ರಾಯಣ್ಣ, ನಿನಗರ ನೇಣ್ ಹಾಕಲ್ಕತ್ತೀವಿ.
ಹೌದ್.
ಏನಾರ ನಿನ್ನ ಯಾವ ನಿನ್ನ ಸೈನ್ಯ ನಿನ್ನ ಜನ ನೋಡಿ ನಾವು ಧನ್ಯರಾದೀವಿ.
ಹೌದ್.
ಇಟ್ಟೆಲ್ಲ ಬಾಯಾಗ ಮಣ್ಣು ಹಾಕೊಳಕತ್ತಾರಲ್ಲ, ಅವ್ರ ಮುಂದೆ ನಿನ್ನ ಕೊನೆ ಆಸೆ ಏನಾರ ಇದ್ರೆ ಹೇಳು ಅಂತ ಹೇಳ್ತಾನ.
ಅಂದಾಗ ಏನ್ ಹೇಳಿದ್ರಿಪ್ಪ?
ಅಂದ ಕೂಡಲೇ ಅವ ರಾಯಣ್ಣತ್ತನ, ಈ ಕೆಂಪು ಕೋತಿಯ ಜನರು ನಮ್ಮ ದೇಶಕ್ಕೆ ಮಸಾಲ ಮಾರಕ ಬಂದುವಂತ ನಮ್ಮ ಕೆಂಪು ಕೋತಿ ಜನ ಇಲ್ಲಿ ಏನು ಮೆಟ್ಟಿಗೆ ಊರ್ಯಾರಲ್ಲ ಇವರು, ನೀವು ಹಿಂಗೆ ಕುಂತರ ನಮಗೆ ಏನೂ ಇಲ್ಲಿ ಉಳಿಸುವುದಿಲ್ಲ. ಮನೆಗೆ ಒಬ್ಬೊಬ್ಬರು ಧೀರನು ಹುಟ್ರಿ, ಸೂರರು ಹುಟ್ರಿ, ಒಂದಾನ ಒಂದು ದಿವಸ ನಿಮ್ಮ ಮನೆ ಒಳಗ ಒಂದು ಧೀರ ಸೂರನನ್ನು ಹುಟ್ಟಿಸಿದ್ರ ಈ ಕೆಂಪು ಕೋತಿ ಬ್ರಿಟಿಷರನ್ನು ಮಧ್ಯರಾತ್ರಿ ಹೋಗುವಂತ ಸಮಯ ಬರ್ತದ, ಎಚ್ಚರಿರ್ಲಿ ಅಂತೇಳಿ ರಾಯಣ್ಣ ಹೇಳ್ತಿದ್ದ.
ಅವಾಗ ರಾಯಣ್ಣಗ ಗಲ್ಲಿಗೆ ಹಾಕಿದ್ರು.
ಹೌದು ಹೌದು.
ಗಲ್ಲಿಗೆ ಹಾಕದ ಕೂಡಲೇ ಹಾಕಿದ 10 ನಿಮಿಷದ ಮ್ಯಾಲ ರಾಯಣ್ಣನ ಶೌರ್ಯ ಎಲ್ಲ ನಾಡು ತುಂಬಾಗಿತ್ತು.
ಹೌದು.
ಹೆಡ್ ಆಫೀಸ್ನಿಂದ ಪತ್ರ ಬತ್ತು.
ಹೌದು.
ಎಂತ ದೇಶ ಪ್ರೇಮ ರಾಯಣ್ಣ, ದೇಶಕ್ಕಾಗಿ ಹೋರಾಟ ಮಾಡ್ಯಾನ, ಸ್ವಾತಂತ್ರ್ಯ ಸಲುವಾಗಿ ಹೋರಾಟ ಮಾಡ್ಯಾನ. ಅಂತ ರಾಯಣ್ಣನನ್ನು ನೇಣಿಗೆ ಹಾಕಿ ಕೊಂದರ ಈ ದೇಶದ ಜನ ನಮ್ಮನ್ನು ಸುಮ್ಮನೆ ಬಿಡುದಿಲ್ಲ. ಯಾವ ಕಾಲಕ್ಕೂ ರಾಯಣ್ಣ ಸಿಕ್ಕರ ಹಿಡದವನಿಗೆ ಬಂಧನ ಮಾಡ್ರಿ ಖರೆ, ಅವನಿಗೆ ನೇಣು ಹಾಕಬೇಡ್ರಿ, ಸಾಯಿ ಹೊಡಿಬೇಡ್ರಿ ಅಂತೇಳಿ ಹೆಡ್ ಆಫೀಸಿನಿಂದ ಕಾಗಲ ಬತ್ತಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಇಲ್ಲಿ ನೇಣು ಹಾಕಿ 10 ನಿಮಿಷ ಆಗಿತ್ತು, ಹೆಡ್ ಆಫೀಸಿನಿಂದ ಪತ್ರ ಬಂತು. ಇದೇ ಒಂದು ಕಾಲಕ್ಕೆ ಒಂದು 10 ನಿಮಿಷ ಮುಂಚೆ ಬಂದಿತ್ತಂದ್ರೆ ರಾಯಣ್ಣ ಉಳಿತಿದ್ದ. ಆಗ ಬ್ರಿಟಿಷರ ಹೋಗಲಾಡಿಸಿ ಅವಾಗೆ ದೇಶ ಬಿಡಿಸ್ತಿದ್ದ.
ಹೌದು ಹೌದು.
ಅಂತ ರಾಯಣ್ಣ ಹೆಂಗಪ್ಪ ಅಂದ್ರ ದೇಶದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದರೆ, ಬ್ರಿಟಿಷರ ಹೊಡೆದು ಕಿತ್ತೂರು ಕೋಟಿ ಮ್ಯಾಲ ಧ್ವಜ ಹಾರಿಸಿದರೆ. ಮೋಸ ಮಾಡಿ ನಮ್ಮವರ ನಮ್ಮ ಜನ ವಿದ್ಯೆಗೆ ಸೋಲು ಶರರಿ, ಮದ್ದಿನ ಕುಳ್ಯಾಗ ಬೂದಿಯ ತುಂಬ್ಯಾರರೇ. ದೇಶದ ಸ್ವಾಭಿಮಾನ ಇಲ್ಲದ ಜನರಿಗೆ ಏನು ಮಾಡೋದರೆ, ಕುಂತ ಜನ ಮಾಡರೆ ವಿಚಾರೇ. ದೇಶದ ಸ್ವಾಭಿಮಾನ ಇಲ್ಲದ ಜನರಿಗೆ ಏನು ಮಾಡೋದರೆ, ನಮ್ಮವರು ಕುತ್ತಿಗೆ ಕೊಯ್ದಾರರೇ.
ಏ ನಡದ ಕಥಿನ ವಡದ ಹೇಳತಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ ದೈವ, ಚಿತ್ತಿಟ್ಟ ಕೇಳಬೇಕರೆ. ಊರಾಗ ಒಂದು ಒಳ್ಳೆ ಮನೆತನ ಇತ್ತು, ವೀರದೇವರ ದಯರೆ, ಹೇಳಲೆ ಹಾಲ ಮತದ ಗುಡಿ.
ಸಿಂದಿಗೆ ತಾಲೂಕ, ಅಲಮೇಲ ತಾಲೂಕ, Kumasigi ಊರ ಆಯ್ತು ಸಣ್ಣ ಶಾರರೇ. ಅಂಬೇರ ಗುರುವ ಜ್ಯೋತಿರಲಿಂಗ ಬಂದು ಅಲ್ಲೇ ನೆನದನರೇ. ನ್ಯಾಯ ನೀತಿದಿಂದ ಬದುಕಿ ಮನುಷ್ಯ, ನ್ಯಾಯ ನೀತಿದಿಂದ ಬದುಕಿದ್ರ ಮನುಷ್ಯ ಪೆಟ್ಟ ಬೀಳುವುದಿಲ್ಲ ರೀ, ಇನ್ನೊಬ್ಬರಿಗೆ ಪೆಟ್ಟ ಬೀಳುವುದಿಲ್ಲ ರೀ. Kumasigi Sidarama ಸಾಹಿತ್ಯ ಬರದು ಸಬದಾಗ ಹಾಡ್ಯಾನ ರೇ, ರಾಯಣದು ಮುಂದ ಉಳಿತು ಕತಿರೇ. Kumasigi Sidarama ಸಾಹಿತ್ಯ ಬರದು ಸಬದಾಗ ಹಾಡ್ಯಾನ ರೇ, ರಾಯಣದು ಮುಂದ ಉಳಿತು ಕತಿರೇ.
ಏ ನಡದ ಕಥಿನ ವಡದ ಹೇಳತೀನಿ, ನಡದ ಕಥಿನ ವಡದ ಹೇಳತಿ, ಚಿತ್ತಿಟ್ಟ ಕೇಳಬೇಕರೆ ದೈವ, ಚಿತ್ತಿಟ್ಟ ಕೇಳಬೇಕರೆ. ಹಳ್ಳಿ ಊರಾಗ ಒಂದ ಒಳ್ಳೆ ಮನೆತನ ಇತ್ತು ವೀರದೇವರ ದಯರಿ.
ಹೌಳ ಹೌಳ.
ಹಾಲು ಮತದ ಕುಡಿರಿ.